ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ.
ಅಧ್ಯಕ್ಷರು ನಿಮಗೆ ಮುಂದೆ ಹೇಳ್ತಾರೆ. ಮೊದಲಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ಸಮತಾ ಸೈನಿಕ ದಳ ನಿರ್ಧಾರ ಮಾಡಿರುವ ಹಿನ್ನೆಲೆಯಲ್ಲಿ RMN Ramesh ಅಂತೇಳಿ ಬಹುಜನ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು.
ಸಮಸ್ತ ಶೋಷಿತರ ರಕ್ಷಣೆಗಾಗಿ ಅವರು ಸಮತಾ ಸೈನಿಕ ದಳವನ್ನು ಕಟ್ಟಿ 2024ಕ್ಕೆ 100 ವರ್ಷ ಆಗುತ್ತೆ. ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಸಾಹೇಬರಿಗೆ ಅವ್ರು ಮೈಸೂರಿಗೆ 2 ಬಾರಿ ಬಂದು ಹೋಗ್ತಾರೆ. ಆ ಕಾಲಕ್ಕೇನೆ ಅಸ್ಪೃಶ್ಯರಿಗೆ ಶಿಕ್ಷಣ, ಉದ್ಯೋಗ, ಮೀಸಲಾತಿಯನ್ನ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಜಾರಿ ತಂದಂತ ಮಹಾರಾಜರು. ಅವರ ಪ್ರಭಾವಕ್ಕೆ ಒಳಗಾಗಿ ಮೈಸೂರು ಪ್ರಾಂತ್ಯದ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಆ ಎಲ್ಲ ಸುಧಾರಣೆಗಳನ್ನ ಮೈಸೂರಲ್ಲಿ ಜಾರಿ ಮಾಡಿರ್ತಾರೆ. ಆ ಕಣ್ಣಾರೆ ಕಂಡಂತವರು ಅಂಬೇಡ್ಕರ್ ಸಾಹೇಬರು ಬಹಳ ಖುಷಿ ಪಡ್ತಾರೆ, ಆನಂದ ಆಗುತ್ತೆ. ನೋಡೋದಕ್ಕೆ ಮತ್ತೊಂದು ಬಾರಿ ಬರ್ತಾರೆ. ಅದಕ್ಕಾಗಿ ನಾವು ಮೈಸೂರು ಕರ್ನಾಟಕ ಓಪನ್ ಯೂನಿವರ್ಸಿಟಿ ಮುಕ್ತ ವಿಶ್ವವಿದ್ಯಾನಿಲಯದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅಂದ್ರೆ 10-1-2025 ಅಂದ್ರೆ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ. ಆದರೆ ಅವರ ಚಿತಾಭಸ್ಮವನ್ನ ಮೈಸೂರಿಗೆ ತರಿಸಿ, ಭಸ್ಮವನ್ನ ಅತ್ಯಂತ ಪವಿತ್ರವಾಗಿರ್ತದೆ. ಆ ಅರಮನೆ ಮುಂಭಾಗದಿಂದ ಅರಮನೆಯಲ್ಲಿರ್ತಕ್ಕಂಥ ಸೈನಿಕರೊಂದಿಗೆ ಆ ಚಿತಾಭಸ್ಮವನ್ನ ಮೆರವಣಿಗೆಯಲ್ಲಿ ತಗೊಂಡೋಗಿ ಬಹಳ ಗೌರವಯುತವಾಗಿ ಅದನ್ನ ಅಲ್ಲಿ ಇನ್ಸ್ಟಾಲ್ ಮಾಡಿಸ್ತೀವಿ. ಮರಿ ಮೊಮ್ಮಗ ರಾಜರತ್ನ ಅಂಬೇಡ್ಕರ್ ಅವರು ಬರ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಿರ್ತಾರೆ, ಡಾಕ್ಟರ್ HC Mahadevappa ಅವರು ಸಮಾಜ ಕಲ್ಯಾಣ ಮಂತ್ರಿಗಳಿರ್ತಾರೆ, ಮತ್ತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಇರ್ತಾರೆ. ಈ ನಾಡಿನ ಅನೇಕ ಬುದ್ಧಿಜೀವಿಗಳು, ಅನೇಕ ಹೋರಾಟಗಾರರು, ಅಂಬೇಡ್ಕರ್ ವಾದಿಗಳು ಇರ್ತಾರೆ. ಸಮತಾ ಸೈನಿಕ ದಳದ ಸೈನಿಕರ ಪಥಸಂಚಲನವನ್ನು ಮಾಡಿಸ್ತೀವಿ. ಸಮಸ್ತ ಶೋಷಿತರ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಮಾತ್ರ. ಅವರಿಗೆ ಸಮತಾ ಸಾರಥಿ ಅನ್ನುವ ಬಿರುದನ್ನ, ಪ್ರಶಸ್ತಿಯನ್ನ ಕೊಡಬೇಕು ಅಂತ ನಾವು ರಾಜ್ಯ ಸಮಿತಿಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಅಖಿಲ ಭಾರತ ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಬ್ಬರು ಬರ್ತಾರೆ. ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾನು ಈ ಮೂಲಕ ಕರೆ ಕೊಡೋದೇನೆಂದ್ರೆ, ಧಾರ್ಮಿಕವಾಗಿ ಬೌದ್ಧ ಧರ್ಮ ಅಂಬೇಡ್ಕರ್ ಸಾಹೇಬರು ಸ್ವೀಕಾರ ಮಾಡಿರ್ತಕ್ಕಂಥದ್ದು, ಸಂಘಟನಾತ್ಮಕವಾಗಿ ಸಮತಾ ಸೈನಿಕ ದಳ ಅವರ ಹೋರಾಟದ ರಥವನ್ನ ಮುನ್ನಡೆಸಬೇಕು ಅನ್ನೋಂಥ ತೀರ್ಮಾನವನ್ನು ಮಾಡಿದ್ದೀವಿ. ಹೋರಾಟವನ್ನ ಒಪ್ಕೋತಾರೋ ಅವರೆಲ್ಲರಿಗೂ ಕೂಡ ಸಮತಾ ಸೈನಿಕ ದಳದ ಹೋರಾಟದ ರಥವನ್ನ ಎಳೆಯೋದಕ್ಕೆ ನಾನು ಮುಕ್ತವಾಗಿರ್ತಕ್ಕಂಥ ಆಹ್ವಾನವನ್ನ ಕೊಡ್ತೇನೆ. ಎಲ್ಲ ಅಂಬೇಡ್ಕರ್ ವಾದಿಗಳು, ಎಲ್ಲ ಸಂಘಟನೆಗಳು, ಸಂಘ ಸಂಸ್ಥೆಗಳ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಸಮತಾ ಸೈನಿಕ ದಳದ ಬಾಬಾ ಸಾಹೇಬರ ಹೋರಾಟದ ರಥವನ್ನು ಎಳೆಯೋದಕ್ಕೆ ಎಲ್ಲರಿಗೂ ಕೂಡ ಮುಕ್ತವಾದ ಆಹ್ವಾನ.
ಮೊದಲು ಸ್ಥಾಪನೆ ಆದಂತ ಸಮತಾ ಸೈನಿಕ ದಳ ಈ ದೇಶದ ಸಮಾನತೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ, ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನ ಕೊಡಬೇಕು ಅಂತೇಳಿ ಹೋರಾಟ ಮಾಡಿದಂತ ಸಮತಾ ಸೈನಿಕ ದಳ ಇವತ್ತು ನಿಜವಾದ ಪ್ರಜಾಪ್ರಭುತ್ವವನ್ನ ಜಾರಿ ಮಾಡೋ ನಿಟ್ಟಲ್ಲಿ ದೇಶಾದ್ಯಂತ ಕೆಲಸ ಮಾಡ್ತಾ ಇದೆ. ಅನಿವಾರ್ಯತೆ ಬಂದಿದೆ. ನಮಗೆಲ್ಲ ಒಂದು ಬ್ಯಾನರ್ ಬೇಕಾಗಿದೆ. ಆ ನಿಟ್ಟಲ್ಲಿ ನಾವೆಲ್ಲ ಇವಾಗ ಸಮತಾ ಸೈನಿಕ ದಳ ಅನ್ನುವಂಥ ಒಂದೇ ಸಂಘಟನೆಯನ್ನ ಒಪ್ಕೊಂಡು ಆ ಸಿದ್ಧಾಂತ ಅಡಿಯಲ್ಲಿ ನಾವು ಕೆಲಸ ಮಾಡಿದ್ದೇ ಆದ್ರೆ ಬಾಬಾ ಸಾಹೇಬರು ಕಂಡಂತ ಪ್ರಬುದ್ಧ ಭಾರತವನ್ನ, ಪ್ರಬುದ್ಧ ಸಮಾಜವನ್ನ, ಎಲ್ಲರಿಗೂ ಅವಕಾಶವನ್ನ ಕೊಡುವಂತ ನಿಟ್ಟಲ್ಲಿ ಕೆಲಸವನ್ನ ಮಾಡಬಹುದು.
ಒಂದು ಕಾರ್ಯಕ್ರಮಕ್ಕೆ ತಾವೇ ಸ್ವತಃ ತಾವು ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರೋಂಥ ಸಂಘಟನೆನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಾವು ರಾಜ್ಯ ಮಟ್ಟದಿಂದ ಎಲ್ಲ ನಾಯಕರುಗಳನ್ನ ಕರೆಸಿ ಇವತ್ತು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಮೈಸೂರಿನಲ್ಲೇ ಮಾಡಬೇಕು ಅಂತೇಳಿ ಯಶಸ್ವಿಗೊಳಿಸ್ಬೇಕು. ತಾವು ಸಹ ಭಾಗವಹಿಸಿ.
ಸಂಘಟನೆಗಳಿಗೆ ಒಂದು ದೊಡ್ಡ ಶಕ್ತಿ ಇತ್ತು. ದಲಿತರು ಗುಡುಗಿದರೆ ವಿಧಾನಸೌಧ ನಡುಗುವುದು ಎನ್ನುವಂತ ಘೋಷಣೆ, ಅದು ನೀಲಿ ಅಂಬ್ರಲ, ಅದು ಸಮತಾ ಸೈನಿಕರ ಅಂಬ್ರಲ ಒಳಗಡೆ ಒಂದಾದ್ರೆ ಮಾತ್ರನೇ ಸ್ವಾಭಿಮಾನದ ರಾಜ್ಯಾಧಿಕಾರ ನೀಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ.
मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं।